ಒಂದೊಂದು ಗಿಡಕ್ಕೆ ಒಂದು ಸಾವಿರ ಎಲ್ಲ ಹೇಳ್ತಾ ಇದ್ರು. ಚರ್ಚೆ ಮಾಡಿ ಚರ್ಚೆ ಮಾಡಿ ಕೊಟ್ಟರು ಕಮ್ಮಿಗೆ ಬಂದಿದೆ. ಹಾಗೆ ನಾವು ಮುಟ್ಟ ಮುಟ್ಟ ಆಗಿದ್ದೇವೆ ಮಾಡಿದ್ದಾರೆ. ತುಂಬ ಇಲ್ಲಿ flower show. Hello guys, welcome back to my channel. ಇವತ್ತು ನಾವು ಮೂವತ್ತನೇ ವರ್ಷದ ಆಳ್ವಾಸ್ ವಿರಾಸತ್ತಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಎಂಟ್ರೆನ್ಸಲ್ಲಿ ಕ್ರಾಫ್ಟ್ಸ್ ಎಲ್ಲ ಮಾಡಿಟ್ಟಿದ್ದಾರೆ. ಹಾಗೆ ಅದರ ಕೆಳಗೆ ತುಂಬ ವೆರೈಟಿ ಹೂವಿನ ಗಿಡಗಳೆಲ್ಲ ಕಾಣ್ಬೋದು. ಬನ್ನಿ ನೆಕ್ಸ್ಟ್ ಹೋಗುವ. ಇವಾಗ ನಾವು ಕೃಷಿ ಮೇಳ ಮತ್ತು ವಾಟರ್ ಫಾಲ್ಸ್ ಮತ್ತು ಜಂಗಲ್ ಟೈಪ್ ಇದೆಲ್ಲ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಇಲ್ಲಿ ನೋಡ್ಬೋದು, ಫಸ್ಟ್ ಬರುವಾಗನೇ ಜಂಗಲ್ ಯೂಸ್ ಉಂಟು ಇಲ್ಲಿ. ಎಲಿಫೆಂಟ್, ಕ್ಯಾಮಲ್ಸ್, ಮಂಕಿ ಮೋನ್ ಮತ್ತು ರ್ಯಾಬಿಟ್ ಹಾಗೂ ಮೋಟು ಪಟ್ಲು ಎಲ್ಲರದ್ದು ಕಾಣ್ಬೋದು. ಹಾಗೆ ನಾವು ಇವಾಗ ಕೃಷಿ ಮೇಳ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಇಲ್ಲಿ ಮೇಲೆ ಕೃತಿಗಳು ಎಲ್ಲ ಇತ್ತು, ಅಲ್ಲಿ ನಮಗೆ ಫೋಟೋ ಶೂಟ್ ಮಾಡಲಿಕ್ಕೆಲ್ಲ ಆಗಲಿಲ್ಲ. ಹಾಗೆ ಇಲ್ಲಿ ನೋಡ್ಬೋದು ವಾಟರ್ ಫಾಲ್ಸ್ ಎಲ್ಲ ಕಾಣ್ತಿರ್ಬೋದು. ಹಾಗೆ ನಾವು ಇವಾಗ ಕೃಷಿ ಸಿಹಿ ಎಂದು ಬೋರ್ಡ್ ಹಾಕಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ನೋಡಿ ಹೋಗುವ. ಅಲ್ಲಿ ನಾವು ಇವಾಗ ಗಾಡಿ ಪಾರ್ಕ್ ಮಾಡಿ, ಅಲ್ಲಿಯೇ ಗಾಡಿ ಪಾರ್ಕ್ ಮಾಡುವ ಜಾಗದಲ್ಲಿಯೇ ಆಚೆ ಕಡೆ ನೋಡಿದರೆ ನಮಗೆ ಕೃಷಿಗಳು ಕಾಣ್ಬೋದು, ಕೃಷಿ ಮೇಳ. ಹಾಗೆ ಅಲ್ಲಿ ನೋಡ್ಬೋದು ಬೆಂಡೆಕಾಯಿ ತುಂಬ ವೆರೈಟಿಯಲ್ಲಿ ಇತ್ತು. ನಮಗೆ ವೆಜಿಟೇಬಲ್ ಹೆಸರೇ ಗೊತ್ತಿಲ್ಲ ಅದು. ಹಾಗೆ ಇಲ್ಲಿ ಒಂದು ಸಾವಿರ ಜನ ಕೂತ್ಕೊಳ್ಳುವುದೆಲ್ಲ ಸ್ಟೇಜ್ ಇತ್ತು.
ಹಾಗೆ ಇಲ್ಲಿ ಜಿಂಕೆ, ಕವ್ವು ಎಲ್ಲ ಇತ್ತು, ಬಫೆಲೋ. ಹಾಗೆ ಇವಾಗ ನಾವು ಸಂತೆಗೆ ಕೆಳಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ನಡೆದು ನಡೆದು ನಮ್ಮ ಬ್ಯಾಟ್ರಿ ಎಲ್ಲ ಖಾಲಿಯಾಗಿದೆ, ಇನ್ನು ಸ್ವಲ್ಪನೇ ಇರುವುದು ಬ್ಯಾಟ್ರಿ. ಹಾಗೆ ಇಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಬಂತು ಮಾರ್ಕೆಟ್, ಸ್ವಲ್ಪನೇ ಇರುವುದು. ಮಾರ್ಕೆಟ್ ಅಂದರೆ ಎಲ್ಲ ಇರ್ತದೆ ವಸ್ತುಗಳು. ಹಾಗೂ ಇಲ್ಲಿ ಇಲ್ಲಿ ಕೂಡ ಗಿಡಗಳೆಲ್ಲ ನಟ್ಟಿದ್ದಾರೆ. ಹಾಗೆ ಸ್ವಲ್ಪ ಫೋಟೋಶೂಟ್ ಪ್ಲೇಸ್ ಅಲ್ಲಿ ಉಂಟು. ಇಲ್ಲಿ ಅಜ್ಜನ್ನೆಲ್ಲ ನೋಡ್ಬೋದು. ಮಾರ್ಕೆಟ್ ಅಂದದ್ಮೇಲೆ ರೆಸ್ಟೋರೆಂಟ್ ಎಲ್ಲ ಇತ್ತು. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ನಮಗೆ ಫ್ಲವರ್ ಶೋದಲ್ಲಿ ಸಿಗ್ತಾ ಉಂಟು. ಹಾಗೆ ಇಲ್ಲಿ ಅಜ್ಜಿದು ಕೂಡ ನೋಡ್ಬೋದು. ಹಾಗೆ ನೆಕ್ಸ್ಟ್ ಇಲ್ಲಿ ಒಂದು ಫ್ಲವರ್ ಅಲ್ಲಿ ಡಾಲ್ ಮಾಡಿದ್ದಾರೆ. ಇದು ಕೂಡ ನೋಡಿ ನಮಗೆ ತುಂಬಾ ಖುಷಿ ಆಗ್ತಾ ಉಂಟು. ಫುಲ್ ಫ್ಲವರ್ ಅಲ್ಲಿಯೇ ಮಾಡಿದ್ದಾರೆ. ಹಾಗೆ ಇಲ್ಲಿ ಮೂರು ಗೊಂಬೆಗಳಿತ್ತು, ಎಂತ ಒಂದು ಬ್ರಿಟಿಷರು ಹಾಗೆ ಕಾಣ್ತಾ ಉಂಟು. ಹಾಗೆ ಇಲ್ಲಿ ಒಂದು ಬಟರ್ಫ್ಲೈ, ಇದು ಫುಲ್ ಹೂವಿನಲ್ಲಿ ಮಾಡಿದ್ದಾರೆ. ತುಂಬಾ ಇಲ್ಲಿ ಫ್ಲವರ್ ಶೋ ಫೋಟೋ ಶೂಟ್ ಎಲ್ಲ ಮಾಡ್ಬೋದು ನೋಡಿ. ಮತ್ತೆ ಜಿರಾಫೆದು ತಲೆ ಉಂಟಲ್ಲ, ಅದರಲ್ಲಿ ಕೂಡ ಫ್ಲವರ್ ಶೋ ಮಾಡಿಟ್ಟಿದ್ದಾರೆ. ಇಲ್ಲಿ ತುಂಬಾ ಜನ ಬಂದು ಫೋಟೋಸ್ ಕೂಡ ತೆಕ್ಕೊಂಡು ಹೋಗ್ತಾರೆ. ಇದು ಒಂದು ವಾರ ಇಟ್ಟರು ಕೂಡ ಹೂ ಏನಾಗುದಿಲ್ಲ, ಅದರೊಳಗೆ ಏನೋ ಒಂದು ಆಸಿಡ್ ಹಾಕಿದ್ದಾರೆ. ನೆಕ್ಸ್ಟ್ ನಾವು ಹೋಗ್ತಾ ಇರುವುದು ಸಂತೆಗೆ. ಸಂತೆಯಲ್ಲಿ ತುಂಬಾ ಉಂಟು, ರೋಬೋಟ್ ಎಲ್ಲ ಉಂಟು ಅಲ್ಲಿ. ಹಾಗೆ ಅಲ್ಲಿ ಸಂತೆಯಲ್ಲಿ ಫುಲ್ ಎಲ್ಲ ಉಂಟು ಹೂವಿನ ಗಿಡ. ಈ ವರ್ಷ ಏನು ಅಷ್ಟೊಂದು ಬರಲಿಲ್ಲ ಹೂವಿನ ಗಿಡ, ಸ್ವಲ್ಪ ಬಂದಿದ್ದು ನೋಡ್ಬೋದು. ಇಲ್ಲಿ ಆಳ್ವಾಸ್ ಸಿಂಬಲ್ದೆಲ್ಲ ಉಂಟು, ಮತ್ತೆ ಕೃಷ್ಣದು ಎಲ್ಲರದ್ದು ಉಂಟು. ಹಾಗೆ ಇನ್ನೊಂದು ಕ್ಯಾಮೆಲ್ ಬಂತು ಇಲ್ಲಿ ನೋಡಿ, ಕೃಷ್ಣದು ಒಂದು ಫೋಟೋ ಬಂದಿದೆ, ಕ್ಯಾಮೆಲ್ ಎಲ್ಲ ಬಂದಿದೆ. ಹಾಗೆ ನಾವು ಮುಟ್ಟ ಮುಟ್ಟ ಆಗಿದ್ದೇವೆ. ಫುಲ್ ನಮ್ಮ ಹತ್ತಿರನೇ ಸಂತೆ ಎಲ್ಲ ಕಾಣ್ತಾ ಇರ್ಬೋದು. ಇವತ್ತು ನಾವು ಫಸ್ಟ್ ಡೇಗೆ ಹೋದದ್ದು, ವಿಡಿಯೋ ಹಾಕ್ಲಿಕ್ಕೆ ಆಗ್ಲಿಲ್ಲ, ಇವತ್ತು ಹಾಕ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು. ಹಾಗೆ ಫುಲ್ ಜಿರಾಫೆ ಹೆಡ್ಡೆ ಎಲ್ಲಿ ನೋಡಿದ್ರು ಕೂಡ ಕಾಣ್ತಾ ಉಂಟು. ಹಾಗೆ ನೆಕ್ಸ್ಟ್ ಬಂದಿದ್ದು ನಾವು ಸಂತೆಗೆ ಹೋಗ್ಲಿಕ್ಕೆ. ಬನ್ನಿ, ಇಲ್ಲಿ ಹೂವಿನ ಕೂಡ ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ಸೆಕ್ಯೂರಿಟೀಸ್ ಎಲ್ಲ ಇದ್ದಾರೆ, ತೆಗ್ಲಿಕ್ಕೆ ಬಿಡುವುದಿಲ್ಲ, ಹೂವು ಕೂಡ ಒಂದು ತೆಗ್ಲಿಕ್ಕೆ ಬಿಡುವುದಿಲ್ಲ. ಫುಲ್ ನೀಟ್ನೆಸ್ ಮಾಡ್ತಾ ಇದ್ದಾರೆ, ಒಂದು ಕಸ ಕೂಡ ಬೀಳುವುದಿಲ್ಲ. ಒಂದು ಕಸ ಬಿಟ್ಟರೆ ತಗೊಂಡು ಹೋಗ್ತಾರೆ. ಮತ್ತೆ ಇಲ್ಲಿ ವುಡನ್ಸ್ ಎಲ್ಲ ಇತ್ತು, ವುಡನ್ಸ್ ವಸ್ತೆಲ್ಲ.
ನಾವು ಬಂದದ್ದೇ ಹೂವಿನ ಗಿಡಕ್ಕಾಗಿ ಮತ್ತು ಸ್ವಲ್ಪ ವಸ್ತು ತೆಗಿಲಿಕ್ಕೆಲ್ಲ. ಇಲ್ಲಿ ಬಂತು ನಮ್ಗೆ ಹೂವಿನ ಗಿಡ. ಫಸ್ಟು ನಾವು ತು ರೇಟ್ ಕೇಳಿದ್ದದ್ದು ಕೇಳಿದ್ರು, ಒಂದೊಂದು ಗಿಡಕ್ಕೆ ಒಂದು ಸಾವಿರ ಎಲ್ಲ ಹೇಳ್ತಾ ಇದ್ರು. ಚರ್ಚೆ ಮಾಡಿ ಚರ್ಚೆ ಮಾಡಿ ಕೊಟ್ಟರು ಕಮ್ಮಿಗೆ. ಹಾಗೆ ಸೇವಂತಿಗೆ ಗಿಡ ಮತ್ತು ಪೇಲಿಯಾ ಪ್ಲ್ಯಾಂಟ್ ಮತ್ತು ಲಕ್ಕಿ ಬ್ಯಾಂಬೋ, ಸೇವಂತಿಗೆ ಮತ್ತು ಬಟನ್ ರೋಸು, ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ತೆಗೆದಿದ್ದೇವೆ. ತುಂಬ ಗಿಡ ಇತ್ತು ಮಾತ್ರ. ಒಂದೊಂದು ಇಂಡೋರ್ ಪ್ಲ್ಯಾಂಟ್ ಇತ್ತಪ್ಪ, ಒಂದೊಂದು ತುಂಬ ರೇಟ್ ಉಂಟು. ಹಾಗೆ ಇಲ್ಲಿ ತುಂಬ ಜನ ತೆಗ್ತಾ ಇದ್ದಾರೆ. ಹಾಗೆ ಫ್ರೂಟ್ಸ್ ಎಲ್ಲ ಕಾಣ್ಬೋದು. ನೆಕ್ಸ್ಟ್ ನಾವು ಹೋಗುದು ಮತ್ಸ್ಯ ಲೋಕಕ್ಕೆ. ಮತ್ಸ್ಯ ಲೋಕಕ್ಕೆ ಬಂದಿದ್ದೇವೆ. ಇಲ್ಲಿ ಹೋಗುವ ಹೋಗುವಾಗನೇ ಫುಲ್ಲು ಮೀನಿನ ತಲೆ ಇಟ್ಟಿದ್ದಾರೆ. ಇಲ್ಲಿ ಮೋಲಿ ಫಿಶ್, ಗೋಲ್ಡ್ ಫಿಶ್ ಹಾಗೂ ಕ್ಯಾಟ್ ಫಿಶ್ ಎಲ್ಲ ಮಾರುಕಟ್ಟೆ ಮಾಡ್ತಾ ಇದ್ದಾರೆ. ಅದರ ಎಡೆಯಲ್ಲಿ ಒಂದು ಒಂದು ಹೂವಿನ ಗಿಡ ಕೂಡ ಇಟ್ಟಿದ್ದಾರೆ. ಎಷ್ಟು ಗುಂಪು ಗುಂಪು ಮೀನೆಲ್ಲ ಉಂಟು ನೋಡ್ಲಿಕ್ಕೆಲ್ಲ ತುಂಬ ಖುಷಿ ಆಗ್ತಾ ಉಂಟು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ನೊಟ್ಟಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ಟೇಕ್ ಕೇರ್, ಬಾಯ್ ಬಾಯ್.